ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata indica ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು ಟಾಟಾ ಹುಡುಕ್ tata indica ಹುಡುಕ್ತಾ ಇದ್ರೆ ಅಂತರ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ, ಇದೇ ಥರ ನಿಮ್ಮದೇ ಯಾವ್ದಾದ್ರು ಗಾಡಿ sale ಆಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನೋ sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ನಾವು ಕಾಲ್ ರಿಸೀವ್ ಮಾಡೋದಿಲ್ಲ, ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಪದೇ ಪದೇ ಎಲ್ಲ ವೀಡಿಯೋದಲ್ಲೂ ಹೇಳ್ತಾನೆ ಇದ್ದೀನಿ, ಕಾಲ್ ಮಾಡ್ತಾನೆ ಇದ್ದಾರೆ ಜನಗಳು, ಎಷ್ಟು ಹೇಳಿದ್ರು ಅಷ್ಟೇ, ಓಕೆನಾ? ಗಾಡಿ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಅವ್ರಿಗೆ ಮಾಡ್ಕೊಳ್ಳಿ. ಅಲ್ಲಿಲ್ಲ ಅಂದರೆ sale ಆದಮೇಲೆ sale ಆಗಿದೆ ಅಂತ ಹಾಕಿರ್ತೀವಿ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ.
Indica sir.
Tata Indica V ಟೂನಾ?
V two.
Okay, diesel petrol sir ಅದು?
ಪೆಟ್ರೋಲ್ ಸರ್ ಅದು.
ಯಾವ್ದು ಮಾಡಲು?
Two thousand nine.
ಎರಡು ಸಾವಿರದ ಒಂಬತ್ತು.
ಹೌದು.
ಓಕೆ, ಓನರ್ ಎಷ್ಟು ಜನ ಸರ್?
ಸರ್, ನಾವು ಮೂರನೇ ಮೂರು ಓನರ್ ಆಗಿದ್ದೀರಿ, ನಾವು ಮೂರನೇ ಓನರು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ, F C, insurance?
F C ಎರಡು ಸಾವಿರದ ಮೂವತ್ತವರೆಗೂ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಇನ್ನೂ ಸಿಕ್ಸ್ ಮಂತ್ಸ್ ಇದೆ.
ಓಕೆ, ಟೈರ್ ಹೆಂಗಿದಾವೆ ಗಾಡೀಲಿ?
ಟೈರ್ ನೈಂಟಿ ಫೈವ್ ಪರ್ಸೆಂಟ್ ಇದೆ ಸರ್, ನಾಲ್ಕು ಸ್ಟೆಪ್ನಿದೂ.
ನೈಂಟಿ ಫೈವ್ ಇದಾವೆ?
ಹೌದು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಇದೆ ಸರ್ ಅದು?
ಒರಿಜಿನಲ್ ಪೇಂಟಿಂಗ್ ಸರ್ ಅದು.
ಯಾವುದಾದ್ರು ಟಿಂಕರ್ ಕೆಲಸ ಏನಾದರೂ ಇದೆಯಾ?
ಏನೂ ಇಲ್ಲ ಸರ್.
ಎಲ್ಲ ನೀಟಾಗಿದೆಯಾ ಗಾಡಿ?
ಹೌದು.
ಇಂಜಿನ್ನು?
ಇಂಜಿನ್ ಕೂಡ ಶಿಲ್ಡ್ ಸರ್, ಏನು ಒಂದು ಸತಿನೂ ಇನ್ನೂ ಬಿಚ್ಚಿಲ್ಲ.
ಅದು ಏನು ಸಮಸ್ಯೆ ಇಲ್ಲ?
ಇಲ್ಲ ಸರ್.
ಓಕೆ, ಏನು ಮೈಲೇಜ್ ಬರುತ್ತೆ ಪೆಟ್ರೋಲು?
ಸರ್, ಒಂದು ಹದಿನೇಳು ಗಂಟೆ ಬರುತ್ತೆ.
ಓಕೆ, ಒಳಗಡೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಸೀಟು ಸೀಟ್ ಕವರ್ಸ್ ಎಲ್ಲ ಹೊಸದು ಹಾಕ್ಸಿದ್ದೀರಿ. ಸಿಸ್ಟಮ್ ಇದೆ, Tata system ten thousand rupees worth system ಇದೆ.
ಹ್ಞೂ. ಓಕೆ.
ಸ್ಪೀಕರ್ಸ್ ಇದೆ.
ಹ್ಞೂ.
ಆ, ಮತ್ತೆ ಅಷ್ಟೇ ಸರ್. ಜಾಕು ಎ ಸಿ ಎಲ್ಲ ರನ್ನಿಂಗ್ ಇದೆ, ಜಾಕು ಸ್ಟೆಪ್ನಿ ಎಲ್ಲ ಇದೆ.
ಹ್ಞೂ ಹ್ಞೂ.
Power steering.
power Power window ಬರ್ತಾವಾ?
Power window ಇಲ್ಲ sir, normal window, power steering ಇದೆ.
ಹ್ಞೂ ಹ್ಞೂ. ಓಕೆ, ಅಂದರೆ ಈಗ ತೊಗೊಂಡು ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ?
ತಗೊಂಬೋದು, ಓಡಿಸ್ಕೊಂಬೋದು ಸರ್.
ಓಕೆ, ಗಾಡಿ ಮೇ ಗಾಡಿ ಡಾ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಹಂಗಾರೆ?
ಎಲ್ಲ ಇದೆ ಸರ್, ಒರಿಜಿನಲ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
Hoskote sir, Bengaluru Hoskote.
ಬೆಂಗಳೂರಿಂದ hoskote.
ಹ್ಞೂ ಹೌದು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂದು ಲಕ್ಷ ಹೇಳ್ತಾ ಇದ್ದೀವಿ ನಾವು.
ಹ್ಞೂ.
ಏನೋ ನೆಗೋಷಿಯಬಲ್, ಹೆಚ್ಚು ಕಮ್ಮಿ ಮಾಡಿಕೊಡೋದು.
ಕಡಿಮೆ ಮಾಡಿಕೊಡ್ತೀರಾ?
ಹೌದು, ಫೈನಲ್ ಒಂದು ತೊಂಬತ್ತೈದು ತೊಂಬತ್ತು ಬಂದರೆ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.
ಬೇಕೇ ಬೇಕಂತ ಬಂದವ್ರಿಗೆ ಏನೋ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ, ಬಂದಾಗ ಆದಷ್ಟು ಕೇಳೇ ಕೇಳ್ತಾರೆ ನೀವೇನೇ ಫೈನಲ್ ಹೇಳಿದ್ರು.
Okay sir.